ಸತ್ಯವನ್ನು ಹೇಳಬೇಕಾಗತ್ತೆ ನಮ್ಮ ಪಕ್ಷ ಸುಮಾರು ಇರ್ತಕ್ಕಂಥ ಸರ್ವೆ ಪ್ರಕಾರ ಸುಮಾರು ಐದರಿಂದ ಹತ್ತು ಸೀಟ್ ಗೆಲ್ ಗೆಲ್ತಕ್ಕಂಥ ಸಾಧ್ಯತೆ ಇದೆ ಅಂತ ಕಾಣ್ತಾ ಇದೆ ಅದ್ರ ಜೊತೆಗೆ ಆಪ್ ಇರ್ತಕ್ಕಂಥದ್ದು ಮೊದಲನೇ ಸ್ಥಾನದಲ್ಲಿದೆ ಎರಡನೇ ಸ್ಥಾನದಲ್ಲಿ ಬಿ ಜೆ ಪಿ ಇದೆ ಅಂತ ಇರ್ತಕ್ಕಂಥ ವರದಿ ಸೊ ಇಷ್ಟು ನನಗಿರ್ತಕ್ಕಂಥದ್ದು ಮಾಹಿತಿ ಇದೆ ಡೆಲ್ಲಿ ಬಗ್ಗೆ ಯಾಕೆ ತಮ್ಮ ಪಕ್ಷ ಆಯಿತು ಇದೇ ಎಲ್ಲೆಲ್ಲಿ ರೀಜ್ನಲ್ ಪಾರ್ಟಿ ಸ್ಟ್ರಾಂಗಾಗಿ ಬೆಳೆದಿದ್ದಾವೆ ನಮಗೆ ಹಿನ್ನಡೆ ಇದೆ ಇನ್ನು ರಾಹುಲ್ ಗಾಂಧಿಯವರ ಫಿಲಾಸಫಿ ರಾಹುಲ್ ಗಾಂಧಿಯನ್ನು ಇನ್ನು ದೇಶ ಜನ ಅರ್ಥ ಮಾಡ್ಕೊಂಡಿಲ್ಲ ನಾನು ಭಾವಿಸ್ತಾ ಇದ್ದೀನಿ ಅವ್ರ ಇನ್ ಟೋಟಾಲಿಟಿ ಇನ್ನು ನಮ್ಮ ಕೆಲವು ಸ್ಟೇಟ್ಗಳಲ್ಲಿ ನಾವಿನ್ನೂ ಬೆಳೀಬೇಕಂತಕ್ಕಂಥವ್ರ ಪ್ರಯತ್ನ ಮಾಡ್ತಾ ಇದ್ದಾರೆ ಅದಕ್ಕೆ ಪಕ್ಷದ ಎಲ್ಲ ಮುಖಂಡರುಗಳು ಆಮೇಲೆ ಕಾರ್ಯಕರ್ತರು ಅವ್ರ ಫಿಲಾಸಫಿನ ಜನಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸ ನಾವಿನ್ನ ಮಾಡ್ತಾ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಅಲ್ಲ ಜನ ಒಪ್ತಾ ಇಲ್ಲ ಅಂತ ನಾವು ಒಯ್ಯಬೇಕಲ್ಲ ಅವ್ರ ಫಿಲಾಸಫಿ ಏನಿದೆ ಅವ್ರು ಮಾತನಾಡ್ತಕ್ಕಂಥ ಮಾತು ಮೊನ್ನೆ ಪಾರ್ಲಿಮೆಂಟಲ್ಲಿ ಕೇಳಿಸ್ಕೊಳಿತು ವಾಟ್ ಈಸ್ ಈ ಸ್ಪೋಕನ್ ಅಬೌಟ್ ಫ್ಯೂಚರ್ ಜನ್ರೇಷನ್ ಅಂತ ಭಾಳ ಉತ್ತಮವಾಗಿ ಮಾತನಾಡಿದ್ದಾರೆ ಅದನ್ನು ತೋರ್ಸೋರು ಯಾರು ಅದನ್ನು ತೋರ್ಸೋರು ಯಾರು ಮಂಗಳಾರತಿ ಇಪ್ಪತ್ನಾಲ್ಕು ತಾಸು ತೋರಿಸಿ ಯಾವುದು ಇ ವಿ ಬಗ್ಗೆ ಮುಂದೆ ಫ್ಯೂಚರ್ ಹೆಂಗಿರಬೇಕು ಆಮೇಲೆ ನಾವು ಯಾಕೆ ಡೆವಲಪ್ ಆಗ್ತಾಯಿಲ್ಲ ಅಂತ ಹೇಳಿ ಅದ್ಭುತವಾಗಿ ಮಾತನಾಡಿದ್ದಾರೆ ಅಂದರೆ ನಮ್ಮ ಕಂಟ್ರಿನಲ್ಲಿ ಡಾಟಾ ಬೇಸ್ ಇರ್ತಕ್ಕಂಥ ಕಂಟ್ರಿ ಡಾಟಾ ಬೇಸ್ ಕಂಟ್ರಿ ಆಗಬೇಕು ಆಮೇಲೆ ಎ ಐಗೆ ಯಾವ ರೀತಿ ಮುಂದೆ ನಮಗೆ ಪ್ರೋತ್ಸಾಹ ಸಿಗುತ್ತೆ ಯುವಕರಿಗೆ ಯಾವ ರೀತಿ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳಿ ಭಾಳ ಅದ್ಭುತವಾಗಿ ಒಂದು ಇಪ್ಪತ್ತು ನಿಮಿಷ ಮಾತಾಡಿದ್ದಾರೆ ಅದರ ಬಗ್ಗೆ ಎಲ್ಲಿ ಚರ್ಚೆ ಇಲ್ಲಲ್ಲ ಅದ್ರ ಬಗ್ಗೆ ಎಲ್ಲ ಚರ್ಚೆ ಇದೆಯಾ ಸಿ ಫಂಡಮೆಂಟಲ್ ಇಶ್ಯೂಸ್ ಇವತ್ತು ಈ ದೇಶದ ಪರಿಸ್ಥಿತಿ ಇವತ್ತು ಬಿ ಜೆ ಪಿಯವ್ರ ಅವರ ಜೊತೆ ನಾವು ಬೇಕಾದ್ರೆ ಚರ್ಚೆ ಮಾಡಿ ನೋಡಿರಿ ಇವತ್ತು ಎ ಐ ಯಾವ ಲೆವೆಲ್ದಾಗಿದ್ದೀವಿ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಇವತ್ತು ಚೈನಾ ಉಳಿಸ್ಕೊಂಡು ನಾವು ನೋಡೋಕೆ ಆಗೋದಿಲ್ಲ ಕಳೆದ ಹತ್ತು ವರ್ಷದಿಂದ ಚೈನಾ ಏನೂ ಇರಲಿಲ್ಲ ಇವತ್ತು ಹತ್ತು ವರ್ಷದಲ್ಲಿ ಚೈನಾ ಆ ರೀತಿ ಯಾಕೆ ದೊಡ್ಡ ಪ್ರಮಾಣದ ಸಾಧನೆ ಯಾಕೆ ಮಾಡ್ತು ಇದಕ್ಕೆ ಸಾಧನೆ ಮಾಡ್ತು ಸೆಲ್ಫ್ ಪಿಚ್ಚರು ಸೆಲ್ಫ್ ಪ್ರಮೋಷನ್ ಕಮ್ಮಿ ಮಾಡ್ಕೊಂಡು ಕೆಲಸ ಮಾಡಿದ್ರೆ ಇಂಥ ಅದ್ಭುತವಾದಂಥ ರಿಸಲ್ಟ್ಗಳನ್ನ ನೋಡಬಹುದು ಇಲ್ಲಿ ಏನು ರಿಸಲ್ಟ್ ಇಲ್ಲ ಪಾಲಿಸಿ ಇಲ್ಲ ಏನಿಲ್ಲ ದಿನ ಬೆಳಗ್ಗೆ ಇದ್ರೆ ಬರೀ ಇದೇ ಐತೆ ಮತ್ತು ಹಿಂಗಾಗಿ ಇರೋದು ಅಲ್ಲ ನಾವೇನವ್ರು ವೈಯಕ್ತಿಕವಾಗಿ ಮಾತನಾಡ್ತೇವೆ ಇವತ್ತು ನೋಡಿ ಇವತ್ತು ಡಾಲರ್ ಏನಿದೆ ಡಾಲರ್ ರೂಪಿಗೆ ಕಳೆದ ನಾಲ್ಕು ತಿಂಗಳಲ್ಲಿ ದಿನಕ್ಕೆ ಒಂದ್ ರೂಪಾಯಿ ತಿಂಗಳಿಗ ಡಾಲರ್ ಒಂದ್ ರೂಪಾಯಿ ಹೋಗ್ತಾ ಇದೆ ಡೌನ್ ಆಗ್ತಾ ಇದೆ ಇವತ್ತು ಎಂಬತ್ತೇಳು ರೂಪಾಯಿ ಇದೆ ಇವತ್ತು ಹೆಚ್ಚು ಕಮ್ಮಿ ಇನ್ನೊಂದು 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 ಡಿಸೆಂಬರ್ ಒಳಗೆ ತೊಂಬತ್ ಮುಟ್ತೀವಿ ಈ ದೇಶದ ಸಾಧನೆ ಹೆಂಗಿರುತ್ತೆ ಒಂದ್ ನಿಮಿಷ ಮಾತಾಡಲ್ಲ ಈ ದೇಶ ಸಂಬಂಧ ಇಲ್ಲ ಫಸ್ಟ್ ಕೇಳ್ರಿ ಪ್ರಶ್ನೆ ಕೇಳ್ಬೇಡ್ರಿ ಅಲ್ಲಲ್ಲ ಯಾಕೆ ಅಂತ ರಾಜ್ಯದಕ್ಕೆ ಕೇಳಿರಿ ದೇಶದಕ್ಕೆ ಕೇಳಿರಿ ದೇಶದ ಸಾಲ ಎಷ್ಟಾಗಿದೆ ಅಂತ ನೀವು ಕೇಳ್ತಾರೆ ಯಾಕೆ ಕೇಳಬಾರ್ದು ಯಾಕೆ ಹೇಳ್ತಾ ಇದ್ದೀವಿ ಒತ್ತು ಒತ್ತು ಹೇಳ್ತಾ ಇದೀವಿ ಅಂತಂದ್ರೆ ಎಪ್ಪತ್ತು ವರ್ಷದಲ್ಲಿ ಏನು ಸಾಲ ಮಾಡಿದ್ದು ದೇಶ ಅದ್ರ ಮೂರು ಪಟ್ಟು ಸಾಲ ಮಾಡಿತ್ತು ಅದರಿಂದ ಇವತ್ತು ಹೊಡ್ತಾ ಬೀಳ್ತಾ ಇರೋದು ಅವ್ರು ಸಾಲ ಮಾಡಿದಕ್ಕೆ ಇಲ್ಲಿ ಹೊಡ್ತಾ ಬೀಳೋದು ನಮಗೆ ಆಯಿತಾ ಒಂದು ಎರಡನೇದು ಎರಡು ಸಾವಿರ ಹದಿಮೂರಿಂದ ಬಿ ಜೆ ಬಿಜೆಪಿ ಮಾಡಿರ್ತಕ್ಕಂಥ ಸಾಲ ಎಷ್ಟಿದೆ ಗುರುತಾ ಯಾಕೆ ಚರ್ಚೆ ಮಾಡ್ಬೋದು ಅದು ಹದಿಮೂರಿಂದ ಹದಿನೆಂಟು ನಾವು ಏನು ಸಾಲ ಮಾಡಿದ್ವಿ ಹದಿನೆಂಟರಿಂದ ಇಪ್ಪತ್ತ್ ಪಿ ಏನು ಸಾಲ ಮಾಡಿದ್ದು ಇದ್ರ ಬಗ್ಗೆ ಬೇರೆ ಚರ್ಚೆ ಮಾಡೋಣ ಸಾಲ ಎಲ್ಲ ಎಲ್ಲ ಸ್ಟೇಟ್ಗಳು ಮಾಡ್ತಾ ಇದೆ ಅದ್ರ ಬಗ್ಗೆ ಒಪ್ಪಣ ಬಿಟ್ವೀನ್ ಥರ್ಟೀನ್ ಆ್ಯಂಡ್ ಏಯ್ಟೀನ್ ಹೌ ಮಚ್ ವಿ ಬಾರ್ವರ್ಡ್ ಏಟಿನ್ ಟು ಟ್ವೆಂಟಿ ತ್ರೀ ಹೌ ಮಚ್ ಬಿಜೆಪಿ ಆಸ್ ಬಾರ್ವರ್ಡ್ ಇದ್ರ ಬಗ್ಗೆ ಚರ್ಚೆ ಮಾಡೋಣ ಚರ್ಚೆ ಆಗಬೇಕಿಲ್ಲ ಸರಿ ಹೌದಿಲ್ಲ ಗುಜರಾತ್ ಎಷ್ಟು ಸಾಲ ಚರ್ಚೆ ಸಾಲ ಎಷ್ಟು ಮಾಡಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಬೇಡ ಅದಕ್ಕೆ ಚರ್ಚೆ ಒಂದು ಈಗ ಬಿಜೆಪಿಯವ್ರು ಯಾರು ರಾಜ್ಯ ಸಮಸ್ಯೆ ಬಗ್ಗೆ ಮಾತನಾಡಿದ್ದಾರೆ ಅದ್ರ ಬಗ್ಗೆ ಕೇಳ ಉತ್ತರ ಕೊಡ್ತೇನೆ ಏನು ಯಾರು ಕೇಳಿದಾರೆ ಸರಿ ಬಿಜೆಪಿ ಸಾಲ ಮಾಡಲಿ ಕಾಂಗ್ರೆಸ್ ಸಾಲ ಡಿ ಜೆಡಿಎಸ್ ಸಾಲ ಮಾಡಿ ಹೊರೆ ಮಾತ್ರ ಜನರ ಮೇಲೆ ಹೌದ್ರಿ ಅದಕ್ಕೆ ನೀವು ಗಟ್ಟಿಯಾಗಿ ಹೇಳ್ಬೇಕಲ್ಲ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಂದು ಎಲ್ಲರ ಮೇಲೆ ಒಂದ್ ಲಕ್ಷ ರೂಪಾಯಿ ಹೆಚ್ಚು ಹೊರೆ ಮಾಡಿದ್ದಾರೆ ಕಳೆದ ನಲವತ್ತೇಳರಿಂದ ಈ ಎರಡು ಸಾವಿರ ಹದಿನಾಲ್ಕುವರೆಗೆ ಕೇವಲ ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ತಲೆ ಮೇಲೆ ಸಾಲ ಇತ್ತು ಇವರು ಬಂದು ಒಂದು ಲಕ್ಷಕ್ಕೆ ಹೆಚ್ಚು ಮಾಡಿದ್ದಾರೆ ಇದೇ ಸಾಧನೆ ಅಲ್ಲ ಇದು ಗಟ್ಟಿಯಾಗಿ ಹೇಳ್ಬೇಕಲ್ಲ ಬಿ ಜೆ ಪಿಯವರು ಅವರು ಏನು ಮಾಡಿಲ್ಲ ಕಾಂಗ್ರೆಸ್ ಎಪ್ಪತ್ತು ವರ್ಷದಲ್ಲಿ ಕೇವಲ ಹತ್ತು ವರ್ಷದಲ್ಲಿ ಮಾಡಿದ್ದೀವಿ ನಾವು ಒಬ್ಬೊಬ್ಬರ ಮೇಲೆ ಒಂದು ಲಕ್ಷ ರೂಪಾಯಿ ಸಾಲ ಓರಿಸಿ ಒಂದು ಗಟ್ಟಿಯಾಗಿ ಹೇಳ್ಬೇಕಲ್ಲ ಇದು ಸಾಧನೆ ಏನಿದು ಎಲ್ಲರಿಗಿನ್ನ ಜಾಸ್ತಿ ಸಾಲ ನಾವು ಮಾಡಿದ್ದೇವೆ ಅಂತ ಹೇಳೋಕೆ ಗಟ್ಟಿಯಾಗಿ ಹೇಳ್ಬೇಕಲ್ಲ ಯಾಕೆ ಹೇಳ್ಬಾರ್ದು ಬಿ ಜೆ ಪಿಯವರು ಅವರು ಇದು ಸಾಧನೆ ಅಲ್ಲ ಇದು ದೊಡ್ಡ ಸಾಧನೆ ಅಲ್ಲ ಇದು ಸಾಲ ಮಾಡಿ ದೊಡ್ಡ ಸಾಧನೆ ಇಲ್ಲನ್ರಿ ಹೇಳ್ಬೇಕಲ್ಲ ಮತ್ತೆ ಗಟ್ಟಿಯಾಗಿ ಯಾವ ಸಾಧನೆ ಮಾಡೋಲ್ಲ ಸುಮ್ಮನೆ ಹೇಳ್ಕಂತಿರ್ತಿವಿ ದೊಡ್ಡ ಸಾಧನೆ ಅದು ಇವತ್ತು ಟೆನ್ ಮೋಸ್ಟ್ ಪವರ್ಫುಲ್ ಕಂಟ್ರಿ ಇತ್ತು ನಮ್ಮ ದೇಶ ಇವತ್ತು ಅದ್ರ ಲೀಸ್ಟಿಂದ ಹೊರಗೆ ಐತೆ ಇದನ್ನು ದೊಡ್ಡ ಸಾಧನೆ ಎಂಬತ್ತನೇ ರ್ಯಾಂಕಿಂಗ್ ಇತ್ತು ಪಾಸ್ಪೋರ್ಟ್ ಇವತ್ತು ಎಂಬತ್ನಾಲ್ಕನೇ ರ್ಯಾಂಕಿಂಗ್ ಬಂದು ಇದೂ ದೊಡ್ಡ ಸಾಧನೆ ಇಂಥವ್ ಏನು ಮಾತಾಡೋದು ಬೇಡ ಇಂಥವಲ್ಲೇ ಸಾಧನೆ ಅಲ್ಲ ಬರೀ ರಾಜ್ಯ ಸರ್ಕಾರ ಮೇಲೆ ಕೂತ್ಕೊಂಡು ಕುಂದಿರೋದು ಮಾತಾಡೋದು ಯಾಕೆ ಇವತ್ತು ಜಿ ಡಿ ಪಿನ ನಂಬರ್ ಒನ್ ಇದೆ ಕರ್ನಾಟಕ ಇದು ಒಳ್ಳೇದಲ್ಲ ಸಾಧನೆ ಇಸ್ ಇಟ್ ನಾಟ್ ಎ ಗುಡ್ ಪಾಯಿಂಟ್ ನೋಡಿರಿ ಪಾಸಿಟಿವ್ ಮಾತಾಡಿದ್ರೆ ಪಾಸಿಟಿವ್ ಮಾತಾಡೋಣ ಅಗಲಾಲಬ್ ನೆಗೆಟಿವ್ ಮಾತಾಡಿದ್ರೆ ಮತ್ತೆ ನಾವು ನೆಗೆಟಿವ್ ಮಾತಾಡೋದು ಬೇಡ ಈಗ ಪಾರ್ಲಿಮೆಂಟ್ ನಿಂತ್ಕೊಂಡು ಎಪ್ಪತ್ತು ವರ್ಷದಿಂದ ಕತೆ ಹೇಳಿದ್ರೆ ಹತ್ತು ವರ್ಷದ ಕತೆ ಯಾರು ಹೇಳೋದು ಬೇಡ ನಿಮಗೆ ಫ್ರಮ್ ಮಾರ್ನಿಂಗ್ ಟು ಈವ್ನಿಂಗ್ ಈ ಯು ಓನ್ಲಿ ವಾಂಟ್ ಟಾಕ್ ಅಬೌಟ್ ಕಾಂಗ್ರೆಸ್ ಲಾಸ್ಟ್ ಟೆನ್ ಇಯರ್ಸ್ ಯುವರ್ ಇನ್ ಪವರ್ ಯು ಡೋಂಟ್ ಟು ನಿಮ್ದೇನು ಆಡಿಟೇ ಬೇಡ ದೇಶದ ಜನಕ್ಕೆ ಯು ಡೋಂಟ್ ವಾಂಟ್ ಆನ್ಸರ್ ಎನಿಥಿಂಗ್ ಫಾರ್ ದಿಸ್ ಕಂಟ್ರಿ ಎನಿಥಿಂಗ್ ರಾಕ್ ಆ್ಯಪೀಸ್ ಇಟ್ಸ್ ಓನ್ಲಿ ಕಾಂಗ್ರೆಸ್ ಎಲ್ಲಿವರಿಗೆ ಹೇಳ್ಕೊಂಡು ಹೋಗ್ತೀರಿ ಪಿಕ್ಚರ್ ಎಲ್ಲಿವರಿಗೆ ಯಾರ ಕೋಸರ ಎಲ್ಲಿವರೆಗೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ